ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಜಮ್ಮಬನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮ್ಯಾಸರಹಟ್ಟಿ ಗ್ರಾಮದಲ್ಲಿ ಕಳೆದ 6 ವರ್ಷಗಳ ಹಿಂದೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಿರ್ಮಿಸಲಾಗಿದೆ. ಇದರಿಂದ ಗ್ರಾಮಸ್ಥರಿಗೆ ಆರಂಭದಲ್ಲಿ ಶುದ್ಧ ಕುಡಿಯುವ ನೀರು ದೊರಕುತ್ತಿತ್ತು. ಆದಾಗ್ಯೂ ಈ ಘಟಕ ಕೇವಲ 1 ವರ್ಷ ಮಾತ್ರ ಕಾರ್ಯನಿರ್ವಹಿಸಿದ್ದು, ನಂತರ ತಾಂತ್ರಿಕ ದೋಷದಿಂದ ಹಾನಿಗೊಳಗಾಗಿದೆ. ಈ ಘಟಕವು ಈಗ ಸಂಪೂರ್ಣವಾಗಿ ಮುರಿದು ಬಿದ್ದು ತುಕ್ಕು ಹಿಡಿದ ಸ್ಥಿತಿಯಲ್ಲಿ ಅಚಲವಾಗಿದೆ. ಕಳೆದ 5 ವರ್ಷಗಳಿಂದ ಇದು ನಿರ್ವಹಣೆ ಇಲ್ಲದೆ ಅಭದ್ರವಾಗಿದ್ದು, ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಈಗ ಬೇಸಿಗೆ ಕಾಲ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿ ಬೆಳೆಯುತ್ತಿದ್ದು, ಗ್ರಾಮಸ್ಥರು ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಹಿನ್ನೆಲೆ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು ತಕ್ಷಣವೇ ಸ್ಥಳಕ್ಕೆ ಭೇಟಿ ನೀಡಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸರಿಪಡಿಸಿ ಗ್ರಾಮಸ್ಥರಿಗೆ ಶುದ್ಧ ಕುಡಿಯುವ ನೀರು ಪೂರೈಸುವಂತೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
అయిపోతాడు ఫోటో దిక్కిపోము. ఫోటో ఉండాలి టీవీ
ಆಯ್ತಪ್ಪ, ಆಯ್ತು ಆಯ್ತು ಸರ್, ಆಯ್ತು ಸರ್.
ಸರ್ ನಮಸ್ಕಾರ. ನಾವು ಈಗ ನಮ್ದೊಂದು ಕುಡಿಯೋ ನೀರಿನ ಸಮಸ್ಯೆ ಆಗೈತೆ ಅಂತ ಹೇಳ್ಬಿಟ್ಟು ನೀವೆಲ್ಲ ನನ್ನನ್ನು ಇಲ್ಲಿವರೆಗೂ ಕರೆದಿದ್ದೀರ, ನಾನು ಕೂಡ ಬಂದಿದ್ದೀನಿ. ಇಲ್ಲಿ ಸಮಸ್ಯೆ ನನಗೆ ಏನಾಗೈತೆ ಅಂತ ಗೊತ್ತಿಲ್ಲ. ಈಗ ಫಿಲ್ಟರ್ ಶುದ್ಧ ಕುಡಿಯೋ ನೀರಿನ ಘಟಕ ಇಲ್ಲಿದೆ. ನಿಮಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ, ಯಾವ ರೀತಿ ಇದು ಬಳಕೆಗೆ ಬರ್ತಾ ಇದೆ?
ಇದು 6 ವರ್ಷ ಆಯ್ತು. ಒಂದೇ ವರ್ಷ ನೀರು ಕೊಟ್ಟದ್ದು. ಇದು ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ ಸದಸ್ಯರಿಗೂ ಪ್ರತಿಯೊಬ್ಬರಿಗೂ ನಾವು ಕೇಳ್ಕೊಂಡ್ವಿ. ಕೇಳ್ಕೊಂಡು ನಮಗೆ ಸಂಬಂಧಪಟ್ಟದ್ದು ಅಲ್ಲಿದ್ದು ಬೇರೆ ಅವ್ರನ್ನ ತಿಳಿಸ್ಬೇಕಂತಂದ್ರು ಅವ್ರು ಯಾರು ನಮ್ಗೆ ಗೊತ್ತಿಲ್ಲ. ಅವ್ರನ್ನ ಬೇರೆ ಯಾರನ್ನ ಕೇಳಕ್ ಹೋದ್ರೆ ಫೋನ್ ಮಾಡಿ ನಮ್ಗೆ ಗೊತ್ತಿಲ್ಲ ಅಂತ ಅಂತಾರೆ. ನಾವ್ ಯಾರನ್ನ ಕೇಳ್ಬೇಕು ಹೋಗಿ?
ಅಂದ್ರೆ ಈಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಯಾರಾದ್ರೂ ಬಂದು ಇಲ್ಲಿ ಭೇಟಿ ಪಾಟಿ ಏನಾರು ಮಾಡ್ಯಾರ?
ಕೊಟ್ಟಿಲ್ರಿ.
ಹಾಂ, ಈಗ ಒಂದು ವರ್ಷದಿಂದ ಮಾತ್ರ.
ಒಂದೇ ವರ್ಷನ ನಾವು ನೀರು ಕುಡ್ದದ್ದು.
ಹಾಂ ಹಾಂ, ಇದ್ರಲ್ಲಿ 6 ವರ್ಷ ಆಗೈತಿ ಇದು ಓಪನ್ ಆಗಿ.
6 ವರ್ಷ ಆಗೈತೆ, ಒಂದು ವರ್ಷ ಮಾತ್ರ ನೀರು ಕೊಟ್ಟಿದ್ರು. ತಿರ್ಗಾ ಅದು ಯಾವ ಪಂಚಾಯತಿ ಹೋಗಿ ಕೇಳಿದ್ರು ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರು ಅವರು.
ಹಾಂ ಹಾಂ ಹಾಂ.
ಮತ್ತೆ ಯಾರಿಗೆ ಸಂಬಂಧ ಐತೆ ನಮಗೆ ಗೊತ್ತಿಲ್ಲ.
ಅಂದ್ರೆ ಈಗ ನಿಮ್ಮ ಉದ್ದೇಶ ಏನು?
ಆಗ ನಮಗೆ ಕುಡಿಯೋಕ್ ಬೇಕು. ಇವಾಗ ನಮ್ದು ಬಳ್ಳಾರಿ ಬಿಸಿಲು, ಭಾರಿ ಬಿಸಿಲು ಐತೆ. ನಮ್ ಕುಡಿಯಕ್ ನೀರ್ ಬೇಕೇ ಬೇಕು. ನಮ್ಮವೆಲ್ಲ ಉಪ್ಪು ನೀರು, ಅದಕ್ಕಾಗಿನೇ ನಮ್ಗೆ ಕುಡಿಯಕ್ ನೀರ್ ಬೇಕೇ ಬೇಕು ಇವಾಗ.
ಏನಂದ್ರೆ ಇದನ್ನ ಎಲ್ಲ ಮುರಿದೋಗಿದೆ, ಹಾಳಾಗಿದೆ.
ಬಿಟ್ಟಾತ ಅದು ಏನ್ ಮಾಡ್ಬೇಕಂಬುದು ಗೊತ್ತಿಲ್ಲ. ಬೇಕಾದ್ರೆ ನೀವು ತಗೊಂಡೋಗಿ ನಿಮ್ಮ ವಯಸ್ಸಿಗೆ ನೀವು ತಗೊಂಡ್ಬಿಡ್ರಿ.
ಇದನ್ನೇನೋ ರೆಡಿ ಮಾಡಿ ನಿಮಗೇನಂದ್ರೆ ಈ ಬಿಸಿಲಿಗೆ ಒಳ್ಳೆ ನೀರು ಕುಡಿಯೋಕೆ.
ಫಿಲ್ಟರ್ ನೀರಿಂದ ಇಲ್ಲಿಂದ 6-7 ಕಿಲೋಮೀಟರ್ ದೂರ ಹೋಗ್ಬೇಕು ನಾವು ನೀರ್ ಬೇಕಂದ್ರೆ.
ಹೊಸಳಿಗೆ ಹೋಗ್ಬೇಕು, ಅಮೌಂಟ್ ಕೊಟ್ಟು ತಗೊಂಡ್ಬರ್ಬೇಕು.
ಹಾಂ ಹಾಂ, ಅಮೌಂಟಿಂದು ಪ್ರಶ್ನೆ ಅಂತೇನಲ್ಲ, ನಿಮ್ಗೆ ಹೋಗೋದಕ್ಕೆ ಒಂದು ದೂರ.
ಹೋಗೋದು ಹೇಳ್ರಿ ಸರ್, ಇಲ್ಲಿಂದ
ಬಸ್ ಲೈನ್ ಇಲ್ಲ ಸರ್ ನಮಗೆ.
ಹಾಂ ಹಾಂ
ಬಸ್ ಲೈನ್ ಇಲ್ಲ, ಬರೇ
ಟೂ ವೀಲರ್ ಅಲ್ಲಿ ಹೋಗ್ಬೇಕು ನಾವು.
ಅಂದ್ರೆ ಇದು ಯಾವ ಊರು, ಯಾವ ಪಂಚಾಯತಿಗೆ ಬರ್ತೈತೆ ಇದು?
ಜುಮ್ಮನಹಳ್ಳಿ ಪಂಚಾಯತಿ, ಮ್ಯಾಸರಟ್ಟಿ ಇದು.
ಮ್ಯಾಸರಟ್ಟಿ.
ಪಂಚಾಯತಿ ಬರ್ತದೆ ಸರ್.
ಯಜಮಾನಹಳ್ಳಿ ಗ್ರಾಮ ಪಂಚಾಯತಿ. ಇದು ನಿಮ್ಮದು ಮ್ಯಾಸರಟ್ಟಿ ಗ್ರಾಮ. ಹಾಂ ಹಾಂ
ಈ ಮಲೆಮುನ್ಗುಡಿ ದೇವಸ್ಥಾನದ ಹತ್ರ ಬಂದಿರೋ ಜನಗಳಿಗೆಲ್ಲ ಪ್ರಾಬ್ಲಮ್ ಆಗಿದೆ ಸ್ವಾಮಿ. ಇಲ್ಲಿ ನಮಗೆಲ್ಲ ಕುಡಿಯೋ ನೀರಿಗೆ ಎಲ್ಲ ದೇವಸ್ಥಾನ ಇದೆ ಈ ಕಡೆ.
ನಮಗೆ ಇವಾಗ ಒಳ್ಳೆ ಬಿಸಿಲು ಐತ್ರಿ, ಕುಡಿಯೋ ನೀರು ಭಾರಿ ತೊಂದರೆ ಆಗಿಬಿಟ್ಟತೆ. ಆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದು ರೆಡಿ ಮಾಡ್ಕೊಂಡು ಕೊಟ್ಟು ಹೋಗೋದು ಚೆನ್ನಾಗೈತೆ ನಮಗೆ.
ಹಾಂ, ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಭೇಟಿ ನೀಡಿ ಇಲ್ಲಿಂದ ಶುದ್ಧ ಕುಡಿ ನೀರಿನ ಘಟಕ ಸರಿ ಮಾಡಿ ನೀರಿನ ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕಂತೇಳಿ ನೀವೆಲ್ಲ ಗ್ರಾಮಸ್ಥರು ಮನವಿ ಮಾಡ್ಕೊಂತೀರಿ. ಏನು ನಿಮ್ಮ ಹೆಸರುಗಳೆಲ್ಲ ಏನೇನು?
ನಮ್ಮ ಹೆಸರು BP Sannapalaiah.
Boranna, Ramanna, Rajanna, ಈ ಮಂಜಣ್ಣ, ಸಣ್ಣಪಾಲಯ್ಯ, ರಸುಲ್ಲ, ಕೃಷ್ಣ, ಮಂಜ, ಸಣ್ಣಪ್ಪಿ, ರಮೇಶ, ಕುಮಾರ, ಬೋರಯ್ಯ, ಶಂಕರಪ್ಪ, ಹಳ್ಳಿ ಸುರೇಶ, ಸುರೇಶ, ಪಾಲಯ್ಯ, ತಿಪ್ಪೇಸ್ವಾಮಿ, ಬೋರ್ಸ್ವಾಮಿ.
ಹ್ಮ್. ಇವರೆಲ್ಲ ಮನವಿ ಮಾಡ್ಕೊಂತಾರೆ.